ಸರ್, ನಿನ್ನೆ ರಾತ್ರಿ ಸುಮಾರು ಒಂದೂವರೆ ಗಂಟೆಗೆ ಶಾಬಾಜ್ ನಾಮಿ ವ್ಯಕ್ತಿ, ಇಪ್ಪತ್ತೈದು ವರ್ಷ ಅವನಿಗೆ, ಅವನ ಮೇಲೆ ಹಲ್ಲೆ ಆಗಿದೆ. ಏನಿಲ್ಲ, ಅವನು ಒಳ್ಳೆ ವ್ಯಕ್ತಿನೇ, ಸೋಷಲ್ ಇನ್ಫ್ಲುಯೆನ್ಸರ್. ಬಡವರು ಯಾರು ತೊಂದರೆಯಲ್ಲಿ ಇದ್ದರೆ ಅವನು ಏನು ಮಾಡ್ತಾರೆ, ಕಲೆಕ್ಷನ್ ಮಾಡಿ ದುಡ್ಡು ಕೊಡ್ತಾರೆ, ಮದುವೆಗೆ ದುಡ್ಡು ಕೊಡ್ತಾರೆ, ಮೆಡಿಕಲ್ ಏನಾದ್ರು ಹೆಲ್ತ್ ಇಶ್ಯೂಸ್ ಇದ್ದರೆ ಹೆಲ್ತ್ ಇಶ್ಯೂಸ್ಗೆ ದುಡ್ಡು ಕಲೆಕ್ಟ್ ಮಾಡಿ ಇದು ಮಾಡ್ತಾರೆ.
ಅಲ್ಲ, ಹಿಂದೆ ಈ ಥರ ಅಟ್ಯಾಕ್ ಆಗಿದೆ.
ಇದು ಅಟ್ಯಾಕ್ ಆಗಿರೋದು ಏನವರು ಫ್ಯಾಮ್ಲಿಯವ್ರು ಏನು ಹೇಳ್ತವ್ರೆ, ಏನೋ ಒಂದು ಬಡ್ಡಿ ವ್ಯವಹಾರ ಆಗಿದ್ದು, ಅದಕ್ಕೆ ಅವರು ಬೇರೆಯವರು ಬಡ್ಡಿ ವ್ಯವಹಾರನಲ್ಲಿ ಇನ್ವಾಲ್ವ್ ಆಗಿದ್ದರು. ಅವರು ಇವರು ಮಧ್ಯ ಹೋಗಿ ಇದು ಇದು ಮಾಡಿದ್ದಾರೆ, ಇದು ಮಾಡಿದ್ದಾರೆ.
ಮಧ್ಯಸ್ಥಿಕೆ
ಅದಕ್ಕೆ ಅದ್ರ ಬಗ್ಗೆ ಇವರು ಮುಂದ್ಗಡೆಯವರು ಸ್ವಲ್ಪ ದ್ವೇಷ ಮಾಡಿಕೊಂಡು ರಾತ್ರಿ ಒಂದೂವರೆ ಗಂಟೆಯಲ್ಲಿ ಹಲ್ಲೆ ಮಾಡಿದ್ದಾರೆ. ಅವ್ರು ಡೆತ್ ಆಗಿದೆ ಅವ್ರದ್ದು.
ಅಂದರೆ ಮನೆಗೆ ಬಂದು ಹಲ್ಲೆ ಮಾಡಿರೋದು,
ಮನೆ ಆಚೆನೆ, ಮನೆ ಆಚೆ ಒಂದು ಶೆಡ್ ಇದೆ, ಶೆಡ್ ಮುಂದ್ಗಡೆನೆ ಹಲ್ಲೆ ಹಲ್ಲೆ ಮಾಡಿರೋದು.
ಮಲಗಿರೋನ್ಗೆ ಹಲ್ಲೆ ಮಾಡಿರೋದು.
ಇಲ್ಲ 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 ಆಚೆ ಓಡಾಡ್ತಾ ಇದ್ದರು, ಆವಾಗ ಇದು ಮಾಡಿದ್ದಾರೆ. ನಾನು ನಿಮ್ಮ ಮಾಧ್ಯಮ ಮುಖಾಂತರ ಮೈಸೂರು ನಮ್ಮ ಎನ್ ಆರ್ ಕ್ಷೇತ್ರ ಎಮ್ ಎಲ್ ಎ ಮತ್ತು ಕಾರ್ಪೊರೇಟರ್ಸ್ಗೆಲ್ಲ ವಿನಂತಿ ಮಾಡ್ತೀನಿ, ಇದು ತಕ್ಷಣ ನಿಲ್ಲಿಸಿ. ಯಾಕೆಂದರೆ ನಮ್ಮ ಎನ್ ಆರ್ ಕ್ಷೇತ್ರ ಇದೆಲ್ಲ ಭಾಳ ಕೆಟ್ಟ ಹೆಸರು ಆಗ್ತಾಯಿದೆ ಮೈಸೂರಿನಲ್ಲಿ.
ಅಲ್ಲ, ಪದೇ ಪದೇ
ಪದೇ ಪದೇ ಪದೇ ಪದೇ ಇದೇ ಥರ ಘಟನೆ ಆಗ್ತಾಯಿದೆ. ಅದಕ್ಕೆ ಭಾಳ ಬೇಜಾರಿನಲ್ಲಿ ಇದ್ದೀವಿ. ನಮ್ಮ ಎಲ್ಲ ನೋಡಿ ಡೈಲಿ ಒಂದೊಂದು ಘಟನೆ ಆಗ್ತಾಯಿದೆ. ಸಂಡೇನೇ ಒಂದು ದೊಡ್ಡ ಘಟನೆ ಆಗಿ ಅದು ಇನ್ನೂ ಗಂಟ ಇದಾಗಿಲ್ಲ, ರಾತ್ರಿ ಈ ಥರ ಘಟನೆ ಆಗಿದೆ.
ಹಾಂ ಅಲ್ಲ, ಪದೇ ಪದೇ ಈ ರೀತಿ ಎನ್ ಆರ್ ಕ್ಷೇತ್ರದಲ್ಲಿ ಆಗ್ತಾ ಇರೋದ್ರಿಂದ ಒಂದು ರೀತಿ ಭಯದ ವಾತಾವರಣ ಮೈಸೂರಿನಲ್ಲಿ ಆವರಿಸಿದೆ. ಇಂಥದ್ದು ಒಂದು ಹತೋಟಿಗೆ ತರುವಂಥ ನಿಟ್ಟಿನಲ್ಲಿ ಪೊಲೀಸರು ವಿಫಲರಾಗಿದ್ದಾರೆ ಅಂತ.
ಇಲ್ಲ, ಪೊಲೀಸವರು ಕೆ ಪೊಲೀಸರು ಕೆಲಸ ಮಾಡ್ತಾರೆ, ಬಟ್ ಇಲ್ಲಿ udayagiri police ಸ್ಟೇಷನ್ನಲ್ಲಿ ಅಷ್ಟು ಟೈಟಾಗಿ ಕೆಲಸ ಮಾಡ್ತಲ್ಲ ಸರ್. ಸ್ವಲ್ಪ ಇನ್ನೂ ಅವರು ಕಠಿಣವಾಗಿ ಯಾರು ಅಪರಾಧ ಮಾಡ್ತಾರೆ, ಅಪರಾಧ ಮೇಲೆ ಇದೆಲ್ಲ ಕಠಿಣ ಅವರು ಆ್ಯಕ್ಷನ್ ತೊಗೊಳ್ಬೇಕು, ಸೆಟಲ್ಮೆಂಟ್ ಮಾಡಬಾರ್ದು. ಏನಾಗತ್ತೆ, ಘಟನೆ ಆಗತ್ತೆ, ಆದ ತಕ್ಷಣ ಏನು ಮಾಡ್ತಾರೆ ಅವರು ಲೀಡರ್ಸು, ಅವರು ಇವರು ಕಾರ್ಪೊರೇಟ್ರು, ಅವರು ಎಮ್ ಎಲ್ ಎ ಅವ್ರು ಕೊಡೋರು ಅಂತ ಏನು ಮಾಡ್ತಾರೆ, ಅಲ್ಲಲ್ಲೇ ಮುಚ್ಚಿಬಿಡ್ತಾರೆ. ಇದು ನೋಡಿ, ಇದು ನಾಲ್ಕು ತಿಂಗಳು ಮುಂಚೆ ಇದು ಘಟನೆ ಆಗಿದ್ದು, ಇದು ಇದು ಶಾಬಾಜ್ ಅವ್ರದ್ದು. ಅವರು ಯಾರ್ದು ಇಬ್ಬರು ಗಲಾಟೆ ಮಾಡ್ಕೊಂಡಿದ್ರು, ಮಧ್ಯ ಹೋಗಿದ್ರು ಇವರು. ಆವಾಗ ಏನು ಮಾಡಿದ್ದಾರೆ ಪೊಲೀಸವರು,
ನೀವುಗಳು ಸಹಕಾರ ಕೊಡಲ್ಲ ಅನ್ನೋ ಒಂದು ಅಪ ಅಲ್ಲಿ ಸ್ಥಳೀಯರು ಒಂದು ರೀತಿ ಪೊಲೀಸರುಗಳು ಸಹಕಾರ ಕೊಡಬೇಕಲ್ವ?
ಇಲ್ಲ, ಸಹಕಾರ ಕೊಡ್ತಾ ಇದ್ದೀವಿ, ಸಹಕಾರ ಕೊಡ್ತಾ ಇದ್ದೀವಿ, ಆ ಥರ ನಾವು ಯಾವುದು ಹೋಗಲ್ಲ. ಬಟ್ ಇದು ನಾಲ್ಕು ತಿಂಗಳು ಮುಂಚೆ ಇದು ಘಟನೆ ಆಗಿದ್ದಲ್ಲ, ಆವಾಗ ಒಂದು ಎಫ್ ಐ ಆರ್ ಮಾಡಿ ಅವ್ರಿಗೆ ಸ್ವಲ್ಪ ಟೈಟ್ ಮಾಡಿದ್ದಿದ್ರೆ ಈ ಥರ ಘಟನೆ ಆಗ್ತಾ ಇರಲಿಲ್ಲ ಸರ್.